ಯಾರ ಕುರಿತಾಗಿ ನಾ ಹಂಬಲಿಸಿದೆ? ಬಾಲ್ಯದಿಂದಲೇ ನಾ ಕಂಡಂತಹ ಕನಸುಗಳು. ಯಾವಾಗ ಈ ನನ್ನ ಮಾಂಸಾಕ್ಷಿಗಳಿಂದ ಶ್ರೀಕೃಷ್ಣನನ್ನು ಕಂಡೆನು, ಅಂದೇ ಕರ್ಷಿಸಿಕೊಂಡಂತಹ ಆ ಆತ್ಮವನ್ನು ಇಂದಿಗೆ ರಾಧೆಯ ಆತ್ಮ ಅನುಸರಿಸುತ್ತಾ ಮುಂದೆ ಹೋಗುತ್ತಾ ಉಂಟು. ಹಾಗಾದ್ರೆ ಸಂತೋಷ ಎನ್ನುವುದು ಬರೇ ಕ್ಷಣಕಾಲಿಕವಾಗಿ ಉಳಿದವರಿಗೆ ಕಂಡರೆ ಆತ್ಮಾನಂದದ ಕುರಿತಾಗಿ ನಾ ಆಲೋಚಿಸಬೇಡ್ವೆ. ಜೀವಿತಾನಂದದಿ ಬಂದಳು ರಾಧೆ ಅಂತ ನಾ ಮತ್ತೊಮ್ಮೆ ಹೇಳಿಕೊಳ್ಳುವುದು. ಪ್ರತಿ ಬಾರಿಗೂ ನನ್ನನ್ನೇ ನಾನೇ ಉದಾಹರಿಸುತ್ತಾ ನನಗೊಂದು ಜೀವನಕ್ಕೆ ದಾರಿ ಮಾಡಿಕೊಳ್ಳುವುದು ಯಾಕೆ? ನನಗೆ ಅತ್ಯಂತವಾದಂತಹ ಪೂರ್ಣ ಪ್ರಮಾಣದ ಒಂದು ವಿಚಾರ ದೊರಕಬೇಕು ಎನ್ನುವ ಹಾಗೆ. ಹಾಗಾದ್ರೆ ಇಷ್ಟರವರೆಗೆ ನಾ ಕೃಷ್ಣನನ್ನು ಕಾಣಲಿಲ್ಲವೇ? ಕಾಲಗಳು ಕಳೆದು ಹೋದವು. ಒಂದೊಂದು ದಿನವೂ ಕೂಡ ಶ್ರೀಕೃಷ್ಣನ ನೆನೆಯದ ದಿನವಿಲ್ಲ. ಪ್ರತಿಯೊಂದು ವಸ್ತುಗಳಲ್ಲಿ ಕೃಷ್ಣನನ್ನು ಕಾಣದಂತಹ ವಸ್ತುಗಳಿಲ್ಲ. ಎಲ್ಲಿ ನಾ ಕಾಣದೇ ಇದ್ದದ್ದು? ಕಾಣದಂತಹ ಸ್ಥಳಗಳೇ ಇಲ್ಲ. ಅದರ ಅರ್ಥ ಏನು? ಎಲ್ಲದರಲ್ಲಿಯೂ ಕೃಷ್ಣನೇ ಅಡಕವಾಗಿದ್ದಾನೆ. ಸರ್ವಮಯನಾಗಿ, ಸರ್ವವ್ಯಾಪಕನಾಗಿ, ಸರ್ವಜ್ಞಾನಿಯಾಗಿದ್ದಂತಹ ಕೃಷ್ಣನನ್ನು ಈ ಹೊತ್ತಿಗೆ ಕಾಣಬೇಕು ಅಂತ ನಾ ಅಡಿ ಇಡುತ್ತಾ ಅಡಿ ಇಡುತ್ತಾ ಮುಂದೆ ಮುಂದೆ ಹೋದರೆ ಒಮ್ಮೆ ಸಿಂಹಾವಲೋಕನವನ್ನು ಮಾಡಬೇಕಲ್ಲ. ಎಲ್ಲಿಂದ ತೊಡಗೋಣ? ಪರಿಚಯವಾದ ಅಂದಿನಿಂದ ಮುಂದುವರಿಯುತ್ತಾ ಬಂದಾಕ್ಷಣವೇ ವೇಣುವನ್ನು ನನ್ನ ಕೈಯಲ್ಲಿತ್ತು ತೆರಳಿದವ. ಬಳಿಕ ಎಲ್ಲಿ ನಾ ಕಂಡದ್ದು? ಉದ್ಧವರ ಮಾತಿನ ಮೂಲಕವಾಗಿ ಕೃಷ್ಣನನ್ನು ಮತ್ತೊಮ್ಮೆ ಚಿತ್ರೀಕರಿಸುವುದಕ್ಕೆ ಮುಂದಾದ. ಎಲ್ಲವನ್ನ ಆಡಿದ. ಆದರೆ ಕೃಷ್ಣನನ್ನು ನಾನು ಬಹಿರಂಗವಾಗಿ ಕಾಣುವುದಕ್ಕೆ ಮುಂದಾಗ್ಲಿಲ್ವಲ್ಲ. ಅಂತರಂಗದಿಂದ ಚಿತ್ರಿಸಿದ್ದೇನೆ. ಆ ಚಿತ್ರಣಕ್ಕೊಂದು ಜೀವಕಳೆ ಬರಬೇಕು ಅಂತಾದ್ರೆ ಓರ್ವಳಿಂದ ಮಾತ್ರ ಸಾಧ್ಯವಾಗುವುದಲ್ವೇ? ಆ ಒಂದು ವಿಚಾರದ ಕುರಿತಾಗಿ ಈ ಓರ್ವಾಕೆ ರಾಧೆ ಇಂದು ದ್ವಾರಾವತಿಗೆ ಬಂದಿದ್ದೇನೆ ಅಂತಾದ್ರೆ, ದ್ವಾರಾವತಿ ದ್ವಾರಾವತಿ ಎಲ್ಲಿ ನೋಡಿದ್ರು ನನಗೆ ನನ್ನ ಕೃಷ್ಣನನ್ನು ಕಾಣುವುದಕ್ಕೆ ಸಾಧ್ಯವಾಗುವುದಿಲ್ಲ ಅಂತಾದ್ರೆ ಅಂದು ಕಂಡಂತಹ ಕೃಷ್ಣ ಹೇಗಿರಬಹುದು, ಇನ್ನು ನಾ ಕಾಣಬೇಕಾದಂತಹ ಕೃಷ್ಣ ಹೇಗೆ? ಯಾರಲ್ಲಿ ಯಾರಲ್ಲಿ ಕೇಳೋಣ? ಕೃಷ್ಣನ ಚಿತ್ರಣವನ್ನು ಯಾರಲ್ಲಿ ಕೇಳೋಣ? ಕೃಷ್ಣನ ವ್ಯಕ್ತಿತ್ವವನ್ನು ಯಾರಲ್ಲಿ?
ಏನೇ ರಾಧಾ ಈ ಮುನಿಸು, ಯಾಕೆ ದುಃಖ?
ನಿನ್ನಲ್ಲಿ ಹುಸಿ ಮುನಿಸನ್ನು ತೋರಿಸದೆ ಮತ್ಯಾರಲ್ಲಿ ತೋರಿಸಲಿ? ಮತ್ಯಾರಲ್ಲಿ ನನಗಿನ್ನ ಅವಕಾಶ ಉಂಟು? ಬೇರೆ ಯಾರಲ್ಲೂ ಇಂತಹ ಸಲುಗೆಯನ್ನು ಹೊಂದಿದವಳಲ್ಲ ಕೃಷ್ಣ.
ಗೆಳೆತನ ಅಂದ್ರೆ ಹಾಗೆ ತಾನೆ, ಮುನಿಸಿರ್ತದೆ, ಪ್ರೀತಿ ಇರ್ತದೆ, ಸೌಹಾರ್ದತೆ ಇರ್ತದೆ.
ಕಾಣದೆ ಬಲು ದಿನಗಳಾಯಿತು. ಮತ್ತೆ ನಿನ್ನನ್ನು ಕಂಡಾಕ್ಷಣವೇ ಬಿಗಿದಪ್ಪಿ ಮುದ್ದಾಡಿ ನಿನ್ನ ಆಲಿಂಗನದಿಂದ ನಿನ್ನ ತೋಳು ಬಲದ ಸುಖವನ್ನು ಅನುಭವಿಸದೆ ಎಷ್ಟು ದಿನಗಳಾಗಿತ್ತು ಕೃಷ್ಣ.
ಪವಿತ್ರವಾದಂತಹ ಪ್ರೇಮ ನಮ್ಮೊಳಗೆ.
ಆಡುವವರು ಆಡಿಕೊಳ್ತಾರೆ, ಆದ್ರೆ ಕಾಣುವುದಕ್ಕೆ ಎರಡು ಜೀವ ಇರಬಹುದು ಕೃಷ್ಣ.
ಹ್ಮ್ ಹಾ ಹ್ಮ್
ನಿನ್ನೊಳಗಿನ ಆತ್ಮ ನನ್ನದು, ನಾನೇ ನೆಲೆಯಾಗಿದ್ದೇನೆ ಎನ್ನುವಂತಹ ದೃಢ ನಿರ್ಧಾರದಿಂದಲೇ ಇದುವರೆಗೂ ಮುಂದುವರಿದವಳು.
ಅವಿಚ್ಛಿನ್ನವಾದ ತೈಲಧಾರೆಯ ಹಾಗಿರುವಂತಹ ಸ್ನೇಹ ನಮ್ಮದು.
ಸ್ನೇಹಕ್ಕೆ ಚ್ಯುತಿ ಬಾರಬಾರದು ಎನ್ನುವ ಕಾರಣಕ್ಕಾಗಿ ದೂರವಿದ್ದರೂ ಆ ಪ್ರೀತಿಯನ್ನು ಶಾಶ್ವತವಾಗಿ ಉಳಿಸಿಕೊಂಡಿದ್ದೇನೆ ಕೃಷ್ಣ.
ಹ್ಮ್
ಇಲ್ಲಿಂದ ಬಂದೆ, ಯಾಕೆ ಬಂದೆ ಅಂತ ಪ್ರಶ್ನೆಯೇ ನೆನಪಾಗುತ್ತಾ ಇದೆ ಎನ್ನುವುದು ನಿನ್ನ ಪ್ರಶ್ನೆಯೇ.
ಹ್ಮ್ ಹ್ಮ್
ಮರೆತರೆ ತಾನೇ ನೆನಪಾಗುವುದಕ್ಕೆ.
ಮರೆಯುವಂತಹ ಪ್ರೇಮವಲ್ಲ ನಾನು.
ನೆನಪಾಗಬೇಕು ಅಂತಾದ್ರೆ ನಾವು ಮತ್ತೊಮ್ಮೆ ಅದನ್ನು ಮರಿಬೇಕು.
ಹೌದು.
ಮರೆಯದೆ ಇದ್ದದನ್ನು ಮತ್ತೆ ಹೇಗೆ ಪುನಃ ನೆನಪಿಸಲಿ?
ಹ್ಮ್
ಅನುದಿನವೂ ಅನವರತವೂ ನಿನ್ನನ್ನೇ ನೆನಪಿಸುತ್ತಾ ಇರುವಂತಹ ನಾನು, ನನ್ನ ವಿಚಾರ ಒಂದು ಕಡೆಯಲ್ಲಾದರೆ
ಹ್ಮ್ ಹ್ಮ್
ಮತ್ತೊಮ್ಮೆ ನೀ ಬೆಳೆದಂತಹ ಎಲ್ಲ ದಿಕ್ಕುಗಳನ್ನೊಮ್ಮೆ ಆಲೋಚಿಸಿ ನೋಡು ಕೃಷ್ಣ.
ನಂದಗೋಕುಲದ ಸುಂದರವಾದ ಪರಿಸರ.
ನಂದ ಗೋಕುಲ, ಗೋಕುಲಕ್ಕೆ ನಂದ ಗೋಕುಲ ಅಂತ ಹೆಸರು ಬಂದದ್ದು ನಂದ ಮಹಾರಾಜ ಆಳಿದ ಕಾರಣಕ್ಕಾಗಿ.
ಹ್ಮ್ ನನ್ನನ್ನು ಸಾಕಿ ಬೆಳೆಸಿದಂತಹ ನನ್ನಯ್ಯ.
ಆದರೆ ಅದು ಪ್ರಪಂಚದಲ್ಲಿ ಕಾಣಬೇಕು ಅಂತಾದ್ರೆ ಶ್ರೀಕೃಷ್ಣ ನಿಲ್ಲದಿದ್ರೆ ನಂದ ಗೋಕುಲ ಅಂತ ಅದಕ್ಕೆ ಹೆಸರು ಬರ್ತಿತ್ತೇ ಕೃಷ್ಣ? ಅಷ್ಟು ಪಾವಿತ್ರ್ಯತೆ ಅನ್ನೋದು ಹೊಂದಿಕೊಳ್ಳಬೇಕು ಅಂತಾದರೆ ನಿನ್ನ ಆಗಮನವಾಗದೆ ಇರ್ತಿದ್ರೆ, ನಿನ್ನ ಪಾದ ಸ್ಪರ್ಶವಾಗದೆ ಇರ್ತಿದ್ರಲ್ಲಿ ನಂದ ಗೋಕುಲ ಅಂತ ಹೆಸರು ಬರ್ತಿತ್ತೆ ಕೃಷ್ಣ?
ಬೆಣ್ಣೆ ಕದ್ದೆ ಎಂಬ ಅಪವಾದ ಬಂದಾಗ ದೂರಿಟ್ಟಂತಹ ಗೋಪಾಲಕಿಯರು ಹೋಗುವಾಗ ನನ್ನಮ್ಮನಲ್ಲಿ ಹೇಳ್ತಾ ಇದ್ದದ್ದು, ನಾಳೆ ಪುನಃ ಕಳುಹಿಸಿಕೊಡಿ ಕೃಷ್ಣನನ್ನು.
ಏನು ಇಲ್ಲ ಕೃಷ್ಣ, ಅವರೆಲ್ಲ ಆಡಿದ್ದು ಯಾಕೆ ಬಲ್ಯ?
ಹ್ಮ್
ನಿನ್ನನ್ನು ಮಗದೊಮ್ಮೆ ಕಾಣಬೇಕು ಅಂತ ಹೊರತಾಗಿ ಮತ್ತೊಂದು ದ್ವೇಷದಲ್ಲಿ ಆಡಿದ್ದಲ್ಲ. ಇನ್ನು ಕೆಲವರು ಆಡಿದ್ರು, ಜಾರತ್ವವನ್ನು ಮಾಡಿದ ಅದು ಪಾಪ ಆಗುವುದಿಲ್ವೇ ಅಂತ.
ಹ್ಮ್ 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 ಹ್ಮ್
ಅಲ್ಲ, ಅದನ್ನು ಗೋಪಿ ಜನಜಾರನೆಂದರೆ ಸಾಲದೆ ಅಂತ ಮತ್ತೆ ಕೆಲವರು ಕೇಳಿದ್ರು.
ಹ್ಮ್
ಏನು ಜಾರತ್ವ ಮಾಡಿದೆ?
ಹ್ಮ್
ಗೋಪಿಯರ ಮನಸ್ಸನ್ನು ಜಾರತ್ವ ಮಾಡಿದ್ದು, ಅದರಲ್ಲಿ ನೀನು ಜಾರತ್ವವನ್ನು ಉಳಿದವರು ಕಂಡದ್ದು.
ಹ್ಮ್
ಚೋರ, ನವನೀತ ಚೋರ, ನವನೀತ ಚೋರನೆಂದರೆ ಸಾಲದೆ ಎನ್ನುವ ಹಾಗೆ ಪ್ರಶ್ನೆಯನ್ನು ಕೇಳಲಿಲ್ಲವೇ?
ಹ್ಮ್ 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 ಚೋರತನದ ಅಪವಾದ ಇದ್ರೆ ನನ್ನನ್ನು ನವನೀತ ಚೋರ ಎಂಬ ಹೆಸರು ಹೇಳಿದಾಗ ಚೋರತನದ ಅಪವಾದ ಹೋಗುತ್ತದೆ.
ಆದ್ರೆ ಆ ಬೆಣ್ಣೆ ಕದ್ದರೂ ಕೂಡ ಅದರಲ್ಲಿ ಏನು ನಿಷ್ಕಲ್ಮಶವನ್ನು ಕಾಣಲಿಲ್ಲ ಕೃಷ್ಣ.
ಗೋಪಾಲಕಿಯರ ಮನಸ್ಸೆಂಬ ಬೆಣ್ಣೆ ಕದ್ದ.
ಅವರ ಮನಸ್ಸಲ್ಲಿ ನೀ ಇನ್ನೂ ಪ್ರತಿಷ್ಠಾಪನೆಯಾಗಿದ್ದಿಂತಾದ್ರೆ ಇನ್ನೂ ನಂದ ಗೋಕುಲದಲ್ಲಿರುವಂತಹ ಗೋಪಿಯರು ಎಷ್ಟು ಮಂದಿ ನಿನಗಾಗಿ ಕಾಯುತ್ತಾ ಇದ್ದಾರೆ ನೋಡು.
ಹ್ಮ್
ಆದ್ರೆ ಅವರಲ್ಲಿ ನಾ ಭೇದ ಕಾಣಲಿಲ್ಲ. ಯಾಕೆ? ನನಗೂ ಸ್ವಾರ್ಥ ಕಾಣಬಹುದಿತ್ತಲ್ವೇ ಕೃಷ್ಣ?
ಹ್ಮ್
ನಂದ ಗೋಕುಲ ಕೃಷ್ಣ ಬರಲಿ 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 ಎನ್ನುವ ಹಾಗೆ ನಂದ ಗೋಕುಲ ಕೈ ಬೀಸಿ ಕರೆಯುತ್ತಾ ಇದೆ.
ಹ್ಮ್ ಅಕ್ರೂರನ ಜೊತೆಯಲ್ಲಿ ಹೋದಂತಹ ನಾನು ಮತ್ತೊಮ್ಮೆ ನಂದಗೋಕುಲದತ್ತ ಮುಖ ಮಾಡಲಿಲ್ಲ, ಬರುವುದಕ್ಕೆ ಅವಕಾಶ ಸಿಗಲಿಲ್ಲ.
ಆದರೆ ಉದ್ದವರ ಮೂಲಕವಾಗಿ ನಿನ್ನ ಚಿತ್ರಣವನ್ನು ನಾನು ಕಂಡೆ ಕೃಷ್ಣ.
ಕೃಷ್ಣಸ್ತು ಭಗವಾನ್ ಸ್ವಯಂ ಅಂತ ಅವರು ಬಂದು ಆಡಿದ ಬಳಿಕ ಇನ್ನು ನನ್ನಲ್ಲಿರುವಂತಹ ಪ್ರೀತಿ ಅಧಿಕವಾಯಿತೇ ಹೊರತು ಇನ್ನು ಕಡಿಮೆಯಾಗಲಿಲ್ಲ ಕೃಷ್ಣ. ಹೂಗಳು, ನಂದಗೋಕುಲದಲ್ಲಿರುವಂತಹ ಪ್ರತಿಯೊಂದು ಹೂಗಳು ಕೂಡ ಅರಳಿ ನಿಲ್ತವೆ ಅಂತ ಭಾವಿಸಿಕೊಂಡೆಯಾ? ಇಲ್ಲ, ಹೂಗಳು ಅರಳದೆಯೇ ಕಣ್ಣ ನೀರು ಸುರಿಸುತ್ತಾ ಇವೆ, ನನ್ನ ಕೃಷ್ಣನಲ್ಲಿ ನಮ್ಮ ಕೃಷ್ಣನಲ್ಲಿ ಅಂತ. ಪ್ರತಿನಿತ್ಯವೂ ಆಟವಾಡುತ್ತಾ ಇದ್ದೆವು ಯಮುನಾ ನದಿಗೆ ಹೋಗಿ. ಆ ಯಮುನಾ ನದಿಯು ಈಗ ಜುಳು ಜುಳುವಾಗಿ ನಾದವನ್ನು ಬೀರ್ತಾ ಇದೆಯೇ? ಇಲ್ಲ, ನೀರಾದಂತಹ ಆ ನೀರು ಕಣ್ಣಿನಲ್ಲಿ ನೀರು ಸುರಿಸುತ್ತಾ ಇವೆ. ಹಾಗಾದ್ರೆ ನಿನ್ನ ಪ್ರಭಾವ ಎಷ್ಟು ಅಂತ ಆಲೋಚನೆ ಮಾಡು. ಇನ್ನು ನಮಗೆ ಸಮಯ ಕಳೆಯುವುದಕ್ಕಾಗಿ ನಾವು ಬಳಸುತ್ತಿದ್ದಂತಹ ಗೋವುಗಳು, ಆ ಪಶುಗಳು, ಅವುಗಳಿಗೆ ಮಾತು ಬರ್ತವೆಯೇ? ಇಲ್ಲ. ಅದಕ್ಕೆ ಕಾರಣ ಅವುಗಳು ಮಾತನಾಡ್ತವೆ. ಅದಕ್ಕೊಂದು ಕಾರಣ ಉಂಟು ಅಂತಾದ್ರೆ ನಿನ್ನ ವೇಣು ಕೃಷ್ಣ.
ಮುರಳಿಯ ಗಾಯನಕ್ಕೆ ಮರುಳಾಗದೇ ಇದ್ದಂತಹ ಗೋವುಗಳಿಲ್ಲ, ತಲೆಬಾಗದೇ ಇದ್ದಂತಹ ಹಸುಗಳಿಲ್ಲ.
ಎಲ್ಲೇ ದೂರ ಹಸುಗಳಾಗ್ಲಿ ಪಕ್ಷಿಗಳಾಗ್ಲಿ ಯಾವುದೇ ಪರಿಸರದಲ್ಲಿರುವಂತಹ ವ್ಯಕ್ತಿಗಳಾಗ್ಲಿ ಕೃಷ್ಣನನ್ನು ಕೈ ಬೀಸಿ ಕೈ ಬೀಸಿ ಕರೀತಾ ಇದೆ ಕೃಷ್ಣ. ಯಾಕೆ ಕೃಷ್ಣ ಇನ್ನೂ ದೂರದಲ್ಲೇ, ಇನ್ನೂ ಬರಬಾರದೆ?
ನಾನು
ನಮ್ಮ ಇರುವಂತಹ ಸಂಘ ಅದನ್ನೇ ತೊರೆದು ಹೋದೆ. ಮುರಳಿಯನ್ನು ವಿಸರ್ಜಿಸಿ ಬಳಿಕ ಎತ್ತಲೋ ಹೋದೆ. ಸಂಘವನ್ನು ಪರಿತ್ಯಜಿಸಿ ಹೋದಂತೆ ಹೋದೆ. ಪರಿತ್ಯಜಿಸಲಿಲ್ಲ, ಮನಸ್ಸಲ್ಲಿ ಇನ್ನೂ ಶಾಶ್ವತವೇ ಕೃಷ್ಣ. ಮತ್ತೊಮ್ಮೆ ನಿನ್ನನ್ನು ಕಾಣಬೇಕು, ಮಗದೊಮ್ಮೆ ಕಾಣಬೇಕು ಅಂತ ಬಂದವಳು ಕೃಷ್ಣ.